ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಗೆ ಲೋಕ ಶಾಕ್ ಕೊಟ್ಟಿದೆ. ಕಮರ್ಷಿಯಲ್ ಟ್ಯಾಕ್ಸ್ ಉಪನಿರ್ದೇಶಕ ಎಸ್ ಎಂ ಚವ್ಹಾಣ್ ಮನೆಯಲ್ಲಿ ಪರಿಶೀಲನೆ ನಡೀತಾ ಇದೆ. ಕೊಪ್ಪಳ ಜಿಲ್ಲಾ ಕೈಗಾರಿಕಾ ಕೈಗಾರಿಕಾ ಅಧಿಕಾರಿಯೂ ಆಗಿರುವಂತ S M Chavan commercial tax officer ಇವರು. ಇವರಿಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಎಸ್ ಎಂ ಚವ್ಹಾಣ್ ಮನೆಯಲ್ಲಿ ಪರಿಶೀಲನೆ ನಡೀತಾ ಇದೆ. ಕೊಪ್ಪಳ ಜಿಲ್ಲಾ ಕೈಗಾರಿಕಾ ಅಧಿಕಾರಿಯೂ ಆಗಿದ್ದಾರೆ ಇವರು. ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯ ವಿದ್ಯಾನಗರದ ದತ್ತನಗರದಲ್ಲಿ ಪರಿಶೀಲನೆ ನಡೀತಾ ಇದೆ. ಚವ್ಹಾಣ್ ಮನೆಯಲ್ಲಿ ಅಪಾರ ಪ್ರಮಾಣದ ಬಂಗಾರ, ಬೆಳ್ಳಿ ಎಲ್ಲವೂ ಕೂಡ ಪತ್ತೆಯಾಗಿದೆ. ಹನ್ನೆರಡು ಸೈಟ್, ಮೂರು ಮನೆ, ಆರು ಎಕರೆ ಜಮೀನು ಪತ್ತೆಯಾಗಿದೆ. ಚವ್ಹಾಣ್ ಮನೆಯಲ್ಲಿ ಸಿಕ್ಕಿದೆ ಹಾಗಾದ್ರೆ ಕಂತೆ ಕಂತೆ ನಗದು. ಎಣಿಸೋಕೆ ಆಗದೆ ಮಷಿನ್ ತರಿಸಿದ್ದಾರೆ ಅಧಿಕಾರಿಗಳು. ಹಣ ಎಣಿಸಲು ಎರಡು ಮಷಿನ್ ಅನ್ನ ತರಿಸಿದ್ದಾರೆ ಅಧಿಕಾರಿಗಳು. ಹನ್ನೆರಡು ಸೈಟ್, ಮೂರು ಮನೆ, ಆರು ಎಕರೆ ಜಮೀನಿರೋದು ಪತ್ತೆಯಾಗಿದೆ. ಡಾಕ್ಯುಮೆಂಟ್ಸ್ ಪತ್ತೆಯಾಗಿದ್ದಾವೆ. ಎಣಿಸೋಕಾಗದೆ ಅವ್ರ ಮನೆಯಲ್ಲಿ ಅಷ್ಟೊಂದು ಹಣ ಸಿಕ್ಕಿದೆ ಅಂತ ಆಯಿತು. ಎಣಿಸೋದಕ್ಕಾಗದೆ ಮಷೀನ್ ಅನ್ನ ತರಿಸಿದ್ದಾರೆ. ಅದು ಒಂದಲ್ಲ, ಎರಡು ಎರಡು ಮಷಿನ್ಗಳನ್ನ ತರಿಸಿದ್ದಾರೆ. ದುಡ್ಡು ಎಣಿಸೋ ಮಷಿನ್ ನೋಡಿ ಅಲ್ಲಿ ಇಟ್ಟಿದ್ದಾರೆ ದುಡ್ಡನ್ನ. ಐನೂರು ನೋಟ್ ಇದೆ, ನೂರು ನೋಟ್ ಇದೆ, ಬೆಳ್ಳಿ ಬಂಗಾರ ಎಲ್ಲವೂ ಕೂಡ ಸಿಕ್ಕಿದೆ ಅವ್ರ ಮನೇಲಿ. ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಇವರು. ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಹೆಸರಿಗೆ ತಕ್ಕಂಗೆ ಸಖತ್ತಾಗ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸ್ತಿದೆ. ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರುವಂಥ ದತ್ತನಗರದಲ್ಲಿ ಅವ್ರ ಮನೆ ಇದೆ. ಅವ್ರ ಮನೆಯಲ್ಲಿ ಪರಿಶೀಲನೆ ನಡೆಸಿದಾಗ ಇಷ್ಟೆಲ್ಲ ಸಿಕ್ಕಿರೋದು ಚವ್ಹಾಣ್ ಮನೆಯಲ್ಲಿ. ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಗೆ ಲೋಕಾಯುಕ್ತ ಅಧಿಕಾರಿಗಳು ಹೆಂಗೆ ಶಾಕ್ ಕೊಟ್ಟಿದ್ದಾರೆ ಅಂತ ಅಂದ್ರೆ ಬೆಚ್ಚಿ ಬಿದ್ದುಬಿಟ್ಟಿದ್ದಾರೆ ಆಫೀಸರ್. ಎಸ್ ಎಂ ಚವ್ಹಾಣ್ ಅವರ ಹೆಸರು. ಮನೆಯಲ್ಲಿ ಪರಿಶೀಲನೆ ನಡೆಸಿದಂಥ ಸಂದರ್ಭದಲ್ಲಿ ಬೆಳ್ಳಿ, ಬಂಗಾರ, ಕಂತೆ ಕಂತೆ ನೋಟು, ಆಸ್ತಿ ಪತ್ರ ಎಲ್ಲ ಸಿಕ್ಕಿದೆ. ಟ್ಯಾಕ್ಸ್ ಆಫೀಸರ್ ಮಾತ್ರ ಅಲ್ಲ, ಕೊಪ್ಪಳ ಜಿಲ್ಲಾ ಕೈಗಾರಿಕಾ ಅಧಿಕಾರಿಯೂ ಕೂಡ ಆಗಿದ್ದಾರೆ ಇವರು. ಹುಬ್ಬಳ್ಳಿಯ ವಿದ್ಯಾನಗರದ ದತ್ತನಗರದಲ್ಲಿ ಅವರ ಮನೆ ಇದೆ. ಅವರ ಮನೆಯಲ್ಲಿ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಇಷ್ಟೆಲ್ಲ ಸಿಕ್ಕಿರೋದು. ಹನ್ನೆರಡು ಸೈಟ್, ಮೂರು ಮನೆ, ಆರು ಎಕರೆ ಜಮೀನು ಪತ್ತೆಯಾಗಿದೆ. ಜೊತೆಗೆ ಕಂತೆ ಕಂತೆ ಹಣ ಕೂಡ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಂಗಾಗಿನೇ ಒಂದಲ್ಲ ಎರಡು ಹಣ ಎಣಿಸುವಂತ ಮಷಿನ್ಗಳನ್ನು ಅಧಿಕಾರಿಗಳು ತರಿಸಿಕೊಂಡಿದ್ದಾರೆ. ಎಣಿಕೆ ಕಾರ್ಯ ನಡೀತಾ ಇದೆ. ಫೋಟೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ. S M Chavan tax officer.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹುಬ್ಬಳ್ಳಿ ರಿಪೋರ್ಟರ್ ಮಲ್ಲಿಕ್, ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕ್, ಎಷ್ಟೊತ್ತಿಗೆ ದಾಳಿ ಆಯಿತು? ಎಸ್ ಎಂ ಚವ್ಹಾಣ್ ಅವರ ಮನೆಯಲ್ಲಿ ಏನೆಲ್ಲ ಸಿಕ್ಕಿದೆ? ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ.
ಇಂದು ಬೆಳಗಿನ ಜಾವ ಎಂಟು ಗಂಟೆ ಸುಮಾರಿಗೆ ಶೇಖು ಎಂ ಚವ್ಹಾಣ್ ಏನಿದ್ದಾರೆ, ಕೊಪ್ಪಳದಲ್ಲಿ ಸದ್ಯ ಈಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಟ್ಯಾಕ್ಸ್ ಆಫೀಸರ್ ಆಗಿ. ಇವರ ಮೇಲೆ ಏಕಕಾಲದಲ್ಲಿ ಕೊಪ್ಪಳ ಮತ್ತು ಹುಬ್ಬಳ್ಳಿಯಲ್ಲಿ ಒಂದು ದಾಳಿ ಆಗತ್ತೆ. ದಾಳಿ ಆದಂತ ಸಂದರ್ಭದಲ್ಲಿ ಮೂವರು ಇನ್ಸ್ಪೆಕ್ಟರ್ ಮತ್ತು ಡಿಸಿಪಿ ಮಟ್ಟದ ಅಧಿಕಾರಿ ಇಲ್ಲಿ ದಾಳಿ ಮಾಡಿರ್ತಾರೆ. ದಾಳಿ ಮಾಡಿದ ನಂತರ ಇವರ ಮನೆಯಲ್ಲಿ ಅಪಾರ ಪ್ರಮಾಣದ ನಗದು ಹಣ ಪತ್ತೆ ಆಗಿರುವಂತದ್ದು, ಮತ್ತೆ ಅದೇ ರೀತಿಯಾಗಿ ಅಪಾರ ಲೆಕ್ಕದಲ್ಲಿ ಇವರು ಆಸ್ತಿಯನ್ನ ಹೊಂದಿದ್ದಾರೆ ಎನ್ನುವ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ನೀವು ಹೇಳಿದಂತೆ ಈಗ ಹನ್ನೆರಡು ಸೈಟ್ಗಳ ಮಾಹಿತಿ ಇವರಿಗೆ ಸಿಕ್ಕಿರುವಂತದ್ದು ಮತ್ತು ಒಟ್ಟಾರೆಯಾಗಿ ಮೂರು ಮನೆಗಳನ್ನ ಹೊಂದಿದ್ದಾರೆ ಮತ್ತು ಮನೆಯಲ್ಲಿ ನಾಲ್ಕೂವರೆ ಲಕ್ಷ ಕ್ಯಾಶ್ ಇದೆ. ಜೊತೆಗೆ ಅದರ ಜೊತೆಗೆ ಒಂದು ಕೋಟಿಗೂ ಅಧಿಕ ಮೊತ್ತ ಹಣ ಕೂಡ ಇದೆ ಅಂತ ಹೇಳಲಾಗ್ತದೆ. ಮತ್ತೆ ಇದನ್ನ ಎಣಿಸ್ಲಿಕ್ಕೆ ಈಗ ಮಷೀನ್ ಗಳನ್ನ ಕೂಡ ತರಿಸಿದ್ದಾರೆ ಮತ್ತು ಜೊತೆ ಜೊತೆಗೆ ಮನೆಯಲ್ಲಿ ಬೆಳ್ಳಿ ದೇವರ ಮಂಟಪವನ್ನ ಮಾಡಿದ್ದಾರೆ ಮತ್ತು ಬಂಗಾರದ ಗಣೇಶ ಮೂರ್ತಿಯು ಕೂಡ ಪತ್ತೆ ಆಗಿರುವಂತದ್ದು. ಕೊಪ್ಪಳ ಡಿಸ್ಟಿಕ್ ಇಂಡಸ್ಟ್ರಿಯಲ್ ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ ಉಪನಿರ್ದೇಶಕರಾಗಿ ಶೇಖು ಎಂ ಚವ್ಹಾಣ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರ ಮೇಲೆ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ಬಂದಿತ್ತು. ಅಕ್ರಮ ಆಸ್ತಿಯನ್ನ ಹೊಂದಿದ್ದಾರೆ ಅನ್ನುವ ದೂರನ್ನ ಆಧರಿಸಿ ಈ ದಾಳಿಯನ್ನ ನಡೆಸಲಾಗಿದೆ. ಸದ್ಯ ಹುಬ್ಬಳ್ಳಿಯ ವಿದ್ಯಾನಗರ ದತ್ತನಗರದಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ಶೋಧ ಕಾರ್ಯ ಇದುವರೆಗೂ ಕೂಡ ಮುಂದುವರಿರುವಂತದ್ದು. ಆಸ್ತಿ ಪ್ರ ದಾಖಲೆಗಳೇನಿದೆ, ಈ ದಾಖಲೆಗಳನ್ನ ಜೆರಾಕ್ಸ್ ಕೂಡ ಮಾಡಲಾಗ್ತಾ ಇದೆ, ಆ ಪ್ರತಿಗಳನ್ನ ತಾಳೆ ಮಾಡಲಾಗ್ತಾ ಇದೆ ಮತ್ತು ಈ ಆಸ್ತಿಯನ್ನ ಬೇನಾಮಿ ಹೆಸರಿನಲ್ಲಿ ಖರೀದಿ ಮಾಡಿರುವ ಶಂಕೆ ಇದೆ. ಜೊತೆಗೆ ನಾಲ್ಕು ಬ್ಯಾಂಕ್ ಅಕೌಂಟ್ ಗಳನ್ನ ಇವರು ಹೊಂದಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿರುವಂತದ್ದು ಮತ್ತೆ ಸೇಫ್ ಲಾಕರ್ಗಳು ಕೂಡ ಹೊಂದಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರುತ್ತದೆ. ಈ ಬಗ್ಗೆ ಕೂಡ ಅಧಿಕಾರಿಗಳು ಕಾನೂನಾತ್ಮಕ ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಸೇಫ್ ಲಾಕರ್ಗಳನ್ನ ತೆಗೆಯುವ ಬಗ್ಗೆ ಕೂಡ ಮಾಹಿತಿಯನ್ನ ಹಂಚ್ಕೊಂತಾ ಇದ್ದಾರೆ. ಅವರ ಹೆಂಡತಿಯ ತಾಳಿಯ ಸಮೇತ ಅಧಿಕಾರಿಗಳು ಲೆಕ್ಕಕ್ಕೆ ತಗೋತಾ ಇದ್ದಾರೆ. ಆಮೇಲೆ ಬಂಗಾರದ ಮೂರ್ತಿಗಳು, ಆಮೇಲೆ ಒಡವೆಗಳು, ಜೊತೆಗೆ ಬೆಳ್ಳಿ ನಾಣ್ಯಗಳನ್ನು ಕೂಡ ಹೊಂದಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿರುವಂತದ್ದು. Ram.
Okay okay thank you Malik ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಹುಬ್ಬಳ್ಳಿಯ ವಿದ್ಯಾನಗರದ ದತ್ತನಗರದಲ್ಲಿರುವಂಥ ಎಸ್ ಎಂ ಚವ್ಹಾಣ್ ಅವರ ನಿವಾಸದಲ್ಲಿ ಪರಿಶೀಲನಾ ಕಾರ್ಯ ನಡೆದ ನಂತರ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಶಾಕ್ ಆಗಿಬಿಟ್ಟಿದೆ. ಯಾಕೆ ಅಂತ ಹೇಳಿದರೆ ಆಸ್ತಿ ಪತ್ರ ಹನ್ನೆರಡು ಸೈಟ್ ಇದಾವಂತೆ, ಮೂರು ಮನೆಗಳಿದಾವಂತೆ, ಇದರ ಜೊತೆಗೆ ಮನೆಯಲ್ಲಿ ಬೆಳ್ಳಿ ಬಂಗಾರ ಎಲ್ಲವೂ ಸಿಕ್ಕಿದಾವೆ, ಕಂತೆ ಕಂತೆ ನೋಟ್ ಸಿಕ್ಕಿದಾವೆ. ಅಂದರೆ ಇದೆಲ್ಲ ಲೋಕಾಯುಕ್ತ ಅಧಿಕಾರಿಗಳಿಗೆ ಸರ್ವೇ ಸಾಮಾನ್ಯ, ಎಲ್ಲೇ ಹೋದರೂ ಕೂಡ ಮಾಹಿತಿ ಇಲ್ಲದೆ ಹೋಗಲ್ಲ ಅವರು. ಯಾವುದೇ ಅಧಿಕಾರಿಯ ಮನೆಗೆ ಹೋದರೂ ಕೂಡ ಮಾಹಿತಿ ಇದ್ದೇ ಇರುತ್ತೆ.